ರೈತರ ಮೇಲಿನ ಭ್ರಷ್ಟಾಚಾರ ನಿಗ್ರಹಿಸಲು ಪಣ ತೊಟ್ಟು ನಿಂತ ಕರ್ನಾಟಕ ರೈತ ಸಂಘ. ರೈತರು ಸಂಕಷ್ಟಕ್ಕೆ ಸಿಲುಕಿದ ಸಂದರ್ಭದ ಅಧಿಕಾರಿಗಳಿಂದ ವಂಚಿತರಾದ ರೈತ ಬಾಂಧವರಿಗೆ ನೆರವಾಗಲು ಮುಂದಾದ ಕರ್ನಾಟಕ ರೈತ ಸಂಘ ಹಸಿರು ಸೇನೆ. ಬಿಳಿಕೆರೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರೈತಪರ ಸಹಕಾರಕ್ಕಾಗಿ ಪಣ ತೊಟ್ಟು ನಿಂತ ರೈತಾಪಿ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಕಾರ್ಯಕ್ರಮದ ಧ್ಯೇಯ ಉದ್ದೇಶಗಳನ್ನು ಆಲಿಸಿ ರೈತರ ಸಂಕಷ್ಟಕ್ಕೆ ನೆರವಾಗಲು ಸಹಕರಿಸಿದ ರೈತ ಸಂಘಟನಾಕಾರರು. ರೈತನು ಭೂಮಿಯನ್ನ ಹೊಂದಿದ್ದು ಆ ಭೂಮಿಯ ವಾರಸುದಾರನಾಗಬೇಕಾದರೆ ಸೂಕ್ತ ದಾಖಲಾತಿ ಪಡೆಯಲು ಹರಸಾಹಸ ಮಾಡಬೇಕಾಗತ್ತೆ. ಯಾಕಂದ್ರೆ ಅಧಿಕಾರಿಗಳ ಮುಖಾಂತರ ಭೂಮಿ ಕೇಂದ್ರದಿಂದ ಸಿಗಬೇಕಾದ ಮೂಲ ದಾಖಲಾತಿಗಳನ್ನ ಹೊಂದಿಕೊಳ್ಳಬೇಕಾದ್ರೆ ಅಧಿಕಾರಿಗಳಿಗೆ ಲಂಚ ನೀಡಿ ದಾಖಲಾತಿ ಪತ್ರಗಳನ್ನ ಪಡೆದುಕೊಳ್ಳಬೇಕಾಗತ್ತೆ. ಇಂಥ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ರೈತರಿಗೆ ಆಗ್ತಿರುವ ಅನ್ಯಾಯ ತಡೆಗಟ್ಟುವುದಕ್ಕೋಸ್ಕರ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಮುಂದಾಳತ್ವ ವಹಿಸಿಕೊಂಡು ರೈತರ ಶ್ರಮಕ್ಕೆ ಫಲಶ್ರುತಿ ಸಿಗುವಂತೆ ಕೈಜೋಡಿಸುತ್ತೇವೆ ಎಂದು ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಯುವ ಘಟಕದ ಅಧ್ಯಕ್ಷ ಫಯಾಜ್ ಇಂದಿಲ್ಲಿ ತಿಳಿಸಿದರು. ರಾಜ್ಯದ ರೈತರಿಗೆ ಯಾವುದೇ ರೀತಿಯ ಅನ್ಯಾಯ ಕಂಡುಬಂದಲ್ಲಿ ಹೊತ್ತು ಮೀರಿದರೂ ಪರವಾಗಿಲ್ಲ, ಯಾವ ಗಳಿಗೆಯಲ್ಲಾದರೂ ನಮ್ಮ ಸಹಾಯ ರೈತರ ಪರ ಇರುತ್ತೆ ಅಂತ ರಫೀಕ್ ಖಾನ್ ರವರು ಘಂಟಾಘೋಷವಾಗಿ ತಿಳಿಸಿದರು. ಇಲ್ಲಿವರೆಗೆ ನಡೆದ ರೈತರ ಮೇಲಿನ ದೌರ್ಜನ್ಯ ಹಾಗೂ ಭ್ರಷ್ಟಾಚಾರದ ವಿರುದ್ಧ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ರೈತರ ಬೆನ್ನೆಲುಬಾಗಿರುತ್ತೆ ಎಂದು ಬಹಿರಂಗವಾಗಿ ಕೂಗಿ ತಿಳಿಸಿದರು. ರೈತನು ಬೆಳೆದ ದವಸ ಧಾನ್ಯದಲ್ಲಿ ಬೆಲೆ ಏರಿಕೆ, ನಿವ್ವಳ ತೂಕ ಮೋಸ, ಅಧಿಕಾರಿಗಳಿಂದ ಲಂಚದ ಆರೋಪ, ಇನ್ನೂ ವಿಧ ವಿಧವಾದ ತೊಂದರೆಗಳು ಸಂಭವಿಸಿದ ಸಂದರ್ಭದಲ್ಲಿ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುವುದಾಗಿ ತಿಳಿಸಿದರು. ಶಾಂತಕುಮಾರ್, ಪಿರಿಯಾಪಟ್ಟಣ.
ಇರ್ಬೋದು, ಎಲ್ಲೇ ಆಗಿರ್ಬೋದು, ಈ ಕಮಿಷನ್ ದಂಧೆಗಳೇ ಇರ್ಬೋದು. ಈಗ ನಾವಾಗ ಅವ್ರು ಕೊಟ್ಟ ತಾನೇ ಅವ್ರು ತಗೊಳ್ಳೋದು. ಅವರ ಕೊಳ್ಳಿಲ್ಲ ಅಂದ್ರೆ, ನಾವಾಗ ಕೊಳ್ಳಿಲ್ಲ ಅಂದ್ರೆ ಅವ್ರಿಗೆ ಏನು ಇಸ್ಕೋತಾರೆ? ಬಾಯಿ ಬಿಟ್ಬಿಟ್ಟು ಕೇಳಕ್ಕಾಯ್ತದ ಅವರು? ಅಧಿಕಾರಿ ವರ್ಗದವರು ನೀವು ಹಂಗೇನಾದ್ರೂ ಇದ್ರೆ ಆ ತಕ್ಷಣ ಒಂದು ವಿಡಿಯೋ ಕಾಲ್ ಮಾಡುವ, ವಿಡಿಯೋ ಸುಮ್ಮನೆ ಜೊತೆಲಿ ಆನ್ ಮಾಡ್ಕೊಂಡು ಹೋಗಿ. ಹಂಗೇನಾದ್ರೂ ಕೇಳಿದಾಗ ಒಂದು ವಿಡಿಯೋ ವಾಟ್ಸಪ್ ಮಾಡ್ಕೊಳ್ಳಿ, ತಕ್ಷಣ ಕೊಡಿ. ಅದು ಏನೈತೆ ಕೆಲಸ ಇಮಿಡಿಯೇಟ್ ಆಕ್ಷನ್ ತಗೊಳ್ಳೋಂತ ಕೆಲಸ ನಾವು ಮಾಡೋಣ. ಸಂಘದ ಅಧ್ಯಕ್ಷ ನಾನು ಅನ್ಕೊಂಡು ಇವತ್ತು ಬರೀ ಫ್ರಾಡ್ ಮಾಡ್ಕೊಂಡೇ ತಿರ್ಗ್ತಾ ಇರೋರು ಜಾಸ್ತಿ. ಯಾರಾದ್ರೂ ನಿಮ್ಮ ರೈತರು ತೊಂದರೆ ಆಗಿರೋರ್ಗೆ ಅಧಿಕಾರಿ ಇರ್ತವೆ, ರೈತರುಗಳು ಕರ್ಕೊಂಡು ಹೋಗ್ಬಿಟ್ಟು ಆ ಅಧಿಕಾರಿಗಳ ಜೊತೆ ಮಾತಾಡ್ಸಿದಿರ ಯಾರಾದ್ರೂ ಒಬ್ರು ಹೇಳಿ? ಯಾವ ಸಂಘಟನೆ ಒಬ್ರು ಮಾಡಿದೀರಾ? ಆಮೇಲೆ ಸಂಘಟನೆ ಅವ್ರು ಇಷ್ಟು ಸಂಘಟನೆ ಪಂಗಡಗಳು ಬೇಕಾದಷ್ಟು ಮಾಡ್ಕೊಂಡು ಏನ್ ಮಾಡ್ತಾರೆ ಗೊತ್ತಾ? ಈಗ ಯಾವುದೇ ಅನುದಾನ ಬಂದ್ರು ಯಾರಿಗಾದ್ರೂ ಒಂದು ಸಂಘಟನೆ ಕರೆದು ಬಿಟ್ಟು ಗೌರ್ಮೆಂಟ್ ಆಫೀಸರ್ ಯಾರಿಗಾದ್ರೂ ಒಬ್ಬರು ತಿಳಿಸಾವ್ರ ಈ ತರ ಬಂದೈತೆ ನಮ್ಮ ಈಗ ಸೊಸೈಟಿಗಾಗಿರ್ಲಿ, ಕೃಷಿ ಇಲಾಖೆಗಾಗಿರ್ಲಿ, ಇಲ್ಲ ಕೆ ಬಿದಾಗಿರ್ಲಿ, ಯಾವುದೇ ಇಲಾಖೆಯಲ್ಲಾಗಿರ್ಲಿ, ಯಾರಿಗಾದ್ರೂ ಒಬ್ರು ಸಮ್ಮುಖದಲ್ಲಿ ಬನ್ನಿ ಈ ತರ ಐತೆ ನೀವು ರೈತರು ತಿಳಿಸಿ ಅಂತ ಒಂದ್ ಕೆಲಸ ಯಾರಾದ್ರೂ ಮಾಡ್ತಾವ್ರ? ಯಾಕೆ ಆ ಸ್ವಾರ್ಥನ ನಾವೇ ಮಾಡ್ಕೋತಾ ಇದೀವಿ? ಏನು ಯಾರಿಗೆ ಬರೀ ಸನ್ಮಾನ ಮಾಡ್ಕೊಳ್ಳೋದು, ಅವ್ರ ಹತ್ರ ಹೋಗೋದು, ಇವ್ರ ಹತ್ರ ಹೋಗೋದು, ಇದನ್ನ ಮಾಡ್ಕೋತಾ ಇದೀವಿ ನಾವು. ನೀವು ನಿಜವಾದ ರೈತರುಗಳು, ನಂಜುಂಡಸ್ವಾಮಿ ಅವರು ಹೇಳಿದ್ರು ಪ್ರತಿ ಒಂದ್ ಮನೇಲಿ ಪ್ರತಿಯೊಬ್ಬ ರೈತ ಇರ್ಬೇಕು ಅಂದ್ಬಿಟ್ಟು, ಅದನ್ನ ನಾವು ಪಾಲನೆ ಮಾಡ್ತಾ ಇದೀವಾ? ಇವತ್ತು ನಾನು ಶಾಲ ಹಾಕೊಂಡು ಆ ಒಣ್ಣನ್ ಕೆಲಸ ಅದಕ್ಕಂತ ಮುಗಿಸ್ಬಿಟ್ಟು ಬಂದ್ಬಿಡ್ತೀನಿ, ಏನೋ ಒಂದ್ ಐನೂರು ರೂಪಾಯಿ ಜೋಬಿಗೆ ದುಡ್ಡು ಬಂತು, ಒಂದು ಗಾಡಿ ಪೆಟ್ರೋಲ್ ಆಯ್ತು, ಒಂದು ಊಟ ಫ್ರೀ ಆಯ್ತು. ಈ ಕೆಲಸ ಯಾವುದೇ ಕಾರಣಕ್ಕೂ ಆಗ್ಬಾರ್ದು ರೈತರಿಗೆ. ನಾವು ರೈತ ಸಂಘಟನೆ ಅಂದಾಗ ನಾವು ನಮ್ ಜೊತೆಲಿ ಇರ್ತಾರಲ್ಲ ಅವ್ರಿಗೂ ಜೊತೆಲಿ ಕರ್ಕೊಂಡು ನಾವು ಮಾಡಂತ ಕೆಲ್ಸಗಳು ಏನಪ್ಪಾ ಅಂದ್ರೆ, ಇವತ್ತು ಅಧಿಕಾರಿ ವರ್ಗಕ್ಕೆ ನೀವು ಹೋಗ್ಬಿಟ್ಟು ಯಾರಿಗಾದ್ರೂ ಪರಿಚಯ ಮಾಡಿಸ್ಕೊಟ್ಟಿದ್ದೀರಾ? ಅಧಿಕಾರಿ ಇಲ್ಲಿ ಗಂಟ ರೈತ ಸಂಘದಲ್ಲಿರೋರು ಈ ಭಾಗದಲ್ಲಿ ಬೇಲ್ಕೆರೆ ಭಾಗದಲ್ಲಿ ಇಷ್ಟು ರೈತರು ಇದ್ದೀರಿ ನೀವು, ಯಾವ್ದಾದ್ರು ಆಫೀಸಲ್ಲಿ ಆಫೀಸರ್ ಹೋಗ್ಬಿಟ್ಟು ನೀವು ಗುರುತಿಸ್ಕೊಂಡಿದ್ದೀರಾ? ಗುರುತಿಸ್ ಕೆಲಸ ಮಾಡೋರಾ? ಆ ಕೆಲಸ ಫಸ್ಟ್ ಆಗ್ಬೇಕು. ಯಾಕೆ ಅಂದ್ರೆ ನೀವು ಅಲ್ಲಿ ಹೋಗ್ಬಿಟ್ಟು ಇಲ್ಲಿ ಬಡಬರ ಅಲ್ಲ ಇದ್ರಲ್ಲಿ ಆ ಹುಣಸೂರು ತಾಲೂಕು ಅಧ್ಯಕ್ಷರು, ಮೈಸೂರು ಜಿಲ್ಲಾ ಅಧ್ಯಕ್ಷರು, ಪಿರಿಯಾಪಟ್ಟಣ ತಾಲೂಕು ಅಧ್ಯಕ್ಷರು, ಈ ಹೋಬಳಿ ಅಧ್ಯಕ್ಷರುಗಳು ಅವ್ರದ್ದು ಲೆಟ್ರೇಟ್ ಆಗ್ಬೇಕು. ಲೆಟ್ರೇಟ್ ಜೊತೆಲಿ ಒಂದೊಂದು ಸೈನ್ ಆಗ್ಬೇಕು, ಸೀಲ್ ಇರ್ಬೇಕು. ಆ ಲೆಟ್ರೇಟ್ ಸಮೇತ ಪ್ರತಿಯೊಬ್ಬ ರೈತ ಬಂದ್ಬಿಟ್ಟು ಅವ್ರು ಕರ್ಕೊಂಡು ಹೋಗ್ಬಿಟ್ಟು ಕೆಲಸ ಮಾಡ್ಕೋಬೇಕು. ಆ ಕೆಲಸ ಇನ್ನು ಮುಂದೆ ಮಾಡ್ಬೇಕು ಅಂದ್ಬಿಟ್ಟು ನಾವು ತೀರ್ಮಾನ ಮಾಡ್ಕೋತಾ ಇರೋದು ಅಣ್ಣ. ಆಮೇಲೆ ಫಸ್ಟ್ ನೀವು ಲಂಚ ಕೊಡೋದನ್ನ ಕಮ್ಮಿ ಮಾಡಿ, ಇಸ್ಕೊಳ್ಳೋರು ಕಮ್ಮಿ ಆಯ್ತಾರೆ. ಅಧ್ಯಕ್ಷರೇ, ಇಲ್ಲಿ ನಿಮ್ಗೂ ಅಷ್ಟೇ ಹೇಳೋದು, ಇವ್ರು ಚಾಲ ಹಾಕೊಂಡು ಹೋಗ್ಬಿಟ್ಟು ನಾನು ಅಧ್ಯಕ್ಷ, ನಾನು ಅಧ್ಯಕ್ಷ, ಇವನು ಅಧ್ಯಕ್ಷ ಅನ್ಕೊಂಡು ಹೋಗ್ಬಿಟ್ಟು ಅಧಿಕಾರಿಗಳು ಯಾರನ್ನ ನಂಬಬೇಕು, ಯಾರಿಗೆ ಬಿಡ್ಬೇಕು ಅನ್ಬಿಟ್ಟು ಆ ಪರಿಸ್ಥಿತಿ ಅವ್ರು ಇವತ್ತು. ಯಾಕೆಂದ್ರೆ ಹೋಗ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ತೋರಿಸಿಲ್ಲ, ಮುಖ ಪರಿಚಯ ಮಾಡ್ಸಿಲ್ಲ ಅಧಿಕಾರಿಗಳಿಗೆ. ಇವರೇ ನಮ್ಮ ಸಂಘದ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಅಂತವ. ಆ ಕೆಲಸ ಫಸ್ಟ್ ನಾವು ಮಾಡ್ಬೇಕು. ಇದನ್ನ ಮೈಸೂರು ಜಿಲ್ಲೆ ಒಳಗಡೆ ಇದನ್ನ ಅತಿ ಬೇಗವಾಗಿ ನಾವು ಮಾಡ್ಕೋತೀವಿ. ಯಾವುದೇ ಜಾಗ ಆಗಿರ್ಲಿ ನಾವು ಬರ್ತೀವಿ ಅಲ್ಲಿ, ಎಂತದೇ ಜಾಗ ಆಗಿರ್ಲಿ ನೀವು ಸ್ಥಳೀಯವಾಗಿ ಪರಿಹರಿಸ್ಕೊಳ್ಳುವಂತ ಕೆಲಸ ನೀವು ಮಾಡಿ. ನಿಮಗ್ ಬಗ್ಲಿಲ್ವಾ ನಮಗೆ ಹೇಳಿ, ನಮಗೂ ಆಗ್ಲಿಲ್ವಾ ನಮ್ಮ ಮೇಲೆ ನಿಮ್ಮ ಮೇಲೆ ಅವ್ರೆ ಅವ್ರು ಕರೆಸ್ತೀವಿ ನಾವು.
ಸರ್ಕಾರಿ ಅಧಿಕಾರಿಗಳು ಅವರು ನಮ್ಮ ಸೇವಕರು. ಗೌರ್ಮೆಂಟ್ ಸರ್ವೆಂಟ್ ಅಂತ ಹೇಳಿದ್ರೆ ಸರ್ಕಾರಿ ಅಧಿಕಾರಿಗಳು ನಮ್ಮ ಸೇವಕರು. ಎಲ್ಲರೂ ಪ್ರತಿಯೊಬ್ಬರು ತಲೆ ಇಟ್ಕೊಳ್ಳಿ. ಅವ್ರಿಗೆ ಸಂಬಳ ಕೊಡುವಂತದ್ದು ನಾವು, ಅವ್ರ ಎಸಿಲ್ ಕೂರುವಂತ ಮಾಡುವಂತವ್ರು ನಾವು, ಅವ್ರ ಕಾರಲ್ಲಿ ತಿರ್ಗಾಡಂಗ್ ಮಾಡ್ತಾ ಇರೋರು ನಾವು. ನಾವು ಕೊಡೋ ಸಂಬಳದಲ್ಲಿ ಅವ್ರು ಕೂತಿರ್ತಾರೆ. ಅವರು ನಮ್ಮನ್ನ ನಾಳೆ ಬಮ್ಮ ನಾಡಿದ್ದಮ್ಮ ಅಂತ ಗದರ್ಸ್ ಮಾತಾಡೋ ಅವಶ್ಯಕತೆ ಇಲ್ಲ. ಅಂತ ಅಧಿಕಾರಿಗಳು ಯಾರು ಇದ್ರೆ ಹೇಳ್ರಿ, ಅವ್ರಿಗೆ ರಿಪೇರಿ ಮಾಡೋ ಕೆಲಸ ನಾವ್ ಮಾಡ್ತೀವಿ, ಸಂಘಟನೆಯವ್ರು ಇದೀವಿ. ಯಾವುದೇ ಅಧಿಕಾರಿಗಳಾಗ್ಲಿ ನಿಮ್ಮನ್ನ ಮರ್ಯಾದೆ ಕೊಡದನೆ ಮಾತಾಡ್ತಾ ಇದಾರೆ ಅಂತ ಹೇಳಿದ್ರೆ, ನಿಮ್ಮ ಕೆಲಸಗಳಿಗೆ ಲಂಚ ತಗೊಳ್ತಿದಾರ ಅಂತ ಹೇಳಿದ್ರೆ ನೇರವಾಗಿ ಹೋಬಳಿ ಮಟ್ಟದವ್ರು, ಹೋಬಳಿ ಅಧ್ಯಕ್ಷರು ಮರಿಯಮ್ಮ ಅವ್ರು ತಿಳಿಸ್ರಿ, ತಾಲೂಕು ಅಧ್ಯಕ್ಷರು ಜಯರಾಮೇಗೌಡರು ಇರ್ತಾರೆ, ನಮ್ಮ ರಫೀಕ್ ಅವ್ರು ಇರ್ತಾರೆ. ಎಲ್ಲಾ ವಿಚಾರಗಳನ್ನ ಅವ್ರು ಹಂಚ್ಕೊಂಡಾಗ ಅವ್ರಿಗೆ ಹೇಗ್ ರಿಪೇರಿ ಮಾಡ್ಬೇಕಂತ ನಮ್ಗೆ ಗೊತ್ತಿದೆ, ನಾವ್ ಮಾಡ್ತೀವಿ ರಿಪೇರಿ, ತಲೆ ಕೆಡಿಸ್ಕೋಬೇಡ್ರಿ. ಇಲ್ಲಿವರೆಗೆ ಏನು ಇವ್ರು ಭಾಷಣಗಳು ಮಾಡಿದ್ದಾರೆ, ಇದನ್ನ ನಿಮ್ಗೆ ಅರಿವು ಮೂಡಿಸಿದ್ದಾರೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ಸಂಘಟನೆ ಹೇಗ್ ಮಾಡ್ಬೇಕು, ಸಂಘಟನೆಯಿಂದ ಅವಶ್ಯಕತೆ ಏನಿದೆ. ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತು ಮತ್ತೆ ದೇಶದ ಬೆನ್ನೆಲುಬು ಅಂತ ಏನಕ್ಕೆ ಹೇಳ್ತಾರೆ ಅವರು? ಈಗ ಉದಾಹರಣೆ, ನಮ್ಮ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ರೈತರಿಗೆ ಎರಡ್ ಸಾವಿರ ರೂಪಾಯಿ ನಾವು ಅಮೌಂಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಅವ್ರು ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ, ಅದನ್ನ ಸ್ವಾಗತ ಮಾಡೋಣ. ಅದೇ ರೀತಿ ಗೊಬ್ಬರದ ರೇಟು ಜಾಸ್ತಿ ಮಾಡಿದ್ದಾರೆ, ಪೆಟ್ರೋಲ್ ರೇಟು ಜಾಸ್ತಿ ಮಾಡಿದ್ದಾರೆ. ಇದಕ್ಕೆ ಯಾರು ಹೇಳೋರು, ಯಾರು ಹೊಣೆ ಹಾಕ್ತಾರೆ? ಒಂದ್ ಕೈಲಿ ಕೊಟ್ಟು ಒಂದ್ ಕೈಲಿ ಕಿತ್ಕೊಳ್ತಾ ಇದ್ದಾರೆ. ಇದು ನಮ್ಮ ಪರಿಸ್ಥಿತಿ. ಈಗೇನು ಎಂ ಡಿ ಸುಂದರೇಶ್ ಅವರು, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ರೈತ ಸಂಘಟನೆ ಸ್ಥಾಪನೆ ಮಾಡಿದ್ರು.
ಸ್ಥಾಪನೆ ಮಾಡ್ಬೇಕಾದ್ರೆ ಹೋರಾಟ ಮಾಡ್ಬೇಕು. ಹೋರಾಟ ಮಾಡಕ್ ಒಂದು ಚಿಹ್ನೆ ಬೇಕು. ಚಿಹ್ನೆ ಬೇಕು. ಈಗ ಅಷ್ಟು ಟವಲ್, ಹೆಸರು ಟವಲ್ ಎಲ್ಲಿಂದ ಬಂತು? ತಮಿಳ್ನಾಡಲ್ಲಿ ಆಲ್ರೆಡಿ ಹೋರಾಟ ಮಾಡ್ತಿದ್ರು. ಅಲ್ಲಿಂದ ತಮಿಳ್ನಾಡಿನ ತಂದು ಇಲ್ಲಿ ಚಿಹ್ನೆ ಮಾಡ್ಕೊಂಡು ನಾವು ಒಂದು ದೀಕ್ಷೆ ರೀತಿಯಲ್ಲಿ ಧರಿಸ್ತೀವಿ ಇದನ್ನ. ಇದಕ್ಕೆ ಆದಂತ ಒಂದು ಗೌರವ ಇರುತ್ತೆ. ರೈತ ಸಂಘಟನೆ ಹಸಿರು ಟವಲ್ ಹಾಕೊಂಡಾದ್ಮೇಲೆ ಯಾರು ಸಂಘಟನೆ ಬಂದಾಗ ಫ್ರೀಯಾಗಿ ಕೊಡ್ತಾರೆ. ಸಂಘಟನೆಯಲ್ಲಿ ಟವಲ್ ಹಾಕೊಳ್ಬೇಕು, ಮುಖ ಒರೆಸ್ಕೊಳ್ಬೇಕು. ನಮ್ಗೆ ಸುಮ್ನೆ ಟವಲ್ ಹೆಗ್ಲಿ ಮೇಲೆ ಬೇಕಂತ ಅಲ್ಲ, ಇದೊಂದು ದೀಕ್ಷೆ ಇದ್ದಂಗೆ, ಇದಕ್ಕೆ ಆದಂತ ಒಂದು ಗೌರವ ಇರುತ್ತೆ. ಅರ್ಥ ಆಗ್ತಿದ್ಯಾ? ಟವಲ್ಗಾದಂತ ಒಂದು ಗೌರವ ಇರುತ್ತೆ. ಮುಖ್ಯವಾಗಿ ಎಲ್ಲಾ ವಿಚಾರಗಳನ್ನು ತಿಳಿಸಿದಾರೆ ಅವರು. ಆದ್ರೆ ಮುಖ್ಯವಾಗಿ ನಿಮ್ಮ ಬೆಳಕೆರೆ ಹೋಬಳಿ ಗ್ರಾಮದಲ್ಲಿ ರವಿ ಅಣ್ಣ ಅವರಲ್ಲ, ರವಿ ಅಲ್ಲ ನಿಮ್ಮ ಹೆಸರು, ಅವರು ನಾನು ಫಸ್ಟ್ ಟೈಮ್ ಬಂದಾಗ್ಲೂ ಕಂಪ್ಲೇಂಟ್ ಹೇಳಿದ್ರು. ಹಾಸ್ಪಿಟ್ಲ್ ಬಗ್ಗೆ ಹೇಳಿದ್ರು, ಪಶು ಇಲಾಖೆ ಬಗ್ಗೆ ಹೇಳಿದ್ರು, ಪಂಚಾಯತಿ, ಕೆ ಬಿ ಎಲ್ಲಾ ವಿಚಾರಗಳನ್ನು ಅವ್ರು ಹೇಳ್ತಾ ಇದ್ದಾರೆ. ಈ ತರ ಸಮಸ್ಯೆ ಆಗ್ತಿದೆ ಅಂತ. ನಾವ್ ಯಾಕೆ ಪ್ರಶ್ನೆ ಮಾಡಕ್ ಆಗ್ತಿಲ್ಲ? ಈಗ.